ಬೆಂಗಳೂರಿನ ಪಿಎಂಶ್ರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ಪ್ರಧಾನಿ ಮೋದಿ ಬಾಲ್ಯ ಜೀವನ ಪ್ರೇರಿತ ''ಚಲೋ ಜೀತೇ ಹೈ'' ಕಿರುಚಿತ್ರ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಯಿತು. ಪಿಎಂಶ್ರೀ ಕೇಂದ್ರೀಯ ವಿದ್ಯಾಲಯ ಪ್ರಾಂಶುಪಾಲಕಿ ಭಾಗ್ಯಲಕ್ಷ್ಮಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕಿರುಚಿತ್ರ ವೀಕ್ಷಿಸಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ಲಕ್ಷಾಂತರ ಶಾಲೆಗಳು ಹಾಗೂ ಐನೂರು ಚಿತ್ರಮಂದಿರಗಳಲ್ಲಿ ''ಚಲೋ ಜೀತೇ ಹೈ'' ಸಿನಿಮಾ ಪ್ರದರ್ಶನ ಕಾಣುತ್ತಿದೆ. ಸ್ವಾಮಿ ವಿವೇಕಾನಂದರ ತತ್ವಶಾಸ್ತ್ರದಿಂದ ಪ್ರಭಾವಿತನಾದ ಯುವಕನೊಬ್ಬ ತನ್ನ ಸುತ್ತಮುತ್ತಲಿನ ಜಗತ್ತಿನಲ್ಲಿ ಬದಲಾವಣೆ ತರಲು ಶ್ರಮಿಸುವ ಕಥಾವಸ್ತುವನ್ನು ಒಳಗೊಂಡಿದೆ. ಮಂಗೇಶ್ ಹಡವಾಲೆ ನಿರ್ದೇಶನವಿರುವ ''ಚಲೋ ಜೀತೇ ಹೈ'' ಕಿರುಚಿತ್ರ ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ.
And it was just an incredible, incredible thing. Like when he came to
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಯಾದ್, ಕಿರುಚಿತ್ರ ಸ್ಫೂರ್ತಿದಾಯಕವಾಗಿದೆ, ಇದರಲ್ಲಿ ತಿಳಿದುಕೊಳ್ಳುವ ಹಲವು ವಿಚಾರಗಳಿವೆ ಎಂದರು.
the moment, like everything just fell into place after that.
Of the movie, which
ಮತ್ತೋರ್ವ ವಿದ್ಯಾರ್ಥಿನಿ ಧೃತಿ, ಯುವಕನೊಬ್ಬನ ಬಾಲ್ಯ ಜೀವನ ಪ್ರೇರಿತ ಸಿನಿಮಾ ವಿದ್ಯಾರ್ಥಿಗಳಾದ ನಮಗೆ ಹಲವು ಸಂದೇಶ ನೀಡಿದೆ ಎಂದು ಹೇಳಿದರು.
community work that was shown was very nice.
ಪ್ರಾಂಶುಪಾಲರಾದ ಭಾಗ್ಯಲಕ್ಷ್ಮಿ, ಪ್ರಧಾನಿ ನರೇಂದ್ರ ಮೋದಿ ಬಾಲ್ಯ ಜೀವನ ಪ್ರೇರಿತ ಚಿತ್ರ ಕೇವಲ ಮಕ್ಕಳಲ್ಲದೆ ಪ್ರತಿಯೊಬ್ಬರೂ ವೀಕ್ಷಿಸಬೇಕು. ಸಮಾಜದಲ್ಲಿ ಯಾವ ರೀತಿ ಮಾದರಿಯಾಗಿ ಬದುಕಬೇಕು ಎಂಬ ಸ್ಫೂರ್ತಿದಾಯಕ ಕಥೆಯನ್ನು ಸಿನಿಮಾ ಹೇಳುತ್ತಿದೆ ಎಂದರು.
ಅವರು ಜೀವನದಲ್ಲಿ ಹೇಗೆ ಸಮಾಜಮುಖಿಯಾಗಿ ಬದುಕಬಹುದು ಎಂಬುದನ್ನು ನೆನಪಿಸಿ ಮಾದರಿ ಕಥೆಯಾಗಿದೆ ನೆನೆಸ್ ನೆನಪಿಸುವ ಮಾದರಿ ಕಥೆಯಾಗಿದೆ. ಈ ಕತೆ ಗಂಭೀರ ವಿಷಯವನ್ನು ಸರಳವಾಗಿ ಆದರೆ ಭಾವನಾತ್ಮಕವಾಗಿ ತೋರಿಸುತ್ತದೆ.